ಯಲಹಂಕದಲ್ಲಿ ಅಷ್ಟೇ ಅಲ್ಲ, ಮಹದೇವಪುರ ರಸ್ತೆಗಳು ಕೂಡ ಜಲಾವೃತವಾಗಿತ್ತು. ರಸ್ತೆಗಳು ದ್ವೀಪದಂತಾಗಿದ್ದು ವಾಹನ ಸವಾರರ ಪರದಾಟ. ಈಗ ಬೀದಿಗಿಳಿದು ಆಪ್ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೋಡಿ, ಪ್ರತಿ ಬಾರಿ ಮಳೆ ಬಂದಾಗ ಇದೇ ಪರಿಸ್ಥಿತಿ ಇರುತ್ತೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ಕಾರದ ವಿರುದ್ಧ. ಇಷ್ಟೆಲ್ಲ ಆದ್ರೂ ಕೂಡ ಸ್ಥಳಕ್ಕೆ ಬರದಂತಹ ಬಿಬಿಎಂಪಿ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ. ವಿಡಿಯೋಗಳನ್ನ ಶೇರ್ ಮಾಡಿ ಸರ್ಕಾರದ ನಡೆಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರತಿಭಟನಾಕಾರರು. ದೃಶ್ಯದಲ್ಲಿ ನೋಡ್ತಾ ಇದೀವಿ ನಾವು, ಹೊಂಡದಂತ ರಸ್ತೆಗೆ ಇಳಿದು ಆಪ್ ಕಾರ್ಯಕರ್ತರು ಹೋರಾಟಕ್ಕಿಳಿದಿದ್ದಾರೆ. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿನ ದೃಶ್ಯಗಳನ್ನ, ಸಹಜ ಸ್ಥಿತಿಯನ್ನು ತೋರಿಸ್ತಾ ಇದ್ದಾರೆ. ಹೇಗಿದೆ ನೋಡಿ ರಸ್ತೆ ಅಂತ. ಮೊಣಕಾಲ್ವರೆಗೂ ನೀರು ತುಂಬಿಕೊಂಡಿದೆ ರಸ್ತೆಯಲ್ಲಿ. ನೋಡಿ, ಆ ಕಡೆ ಈ ಕಡೆ ವಾಹನಗಳು ಸಂಚಾರ ಮಾಡ್ತಾ ಇದೆ. ಅಲ್ಲಿ ಗುಂಡಿ ಬಿದ್ದಿದೆಯಾ, ಎಷ್ಟು ದೊಡ್ಡದಾದಂತ ಗುಂಡಿ ಇದೆ ಯಾವುದು ಗೊತ್ತಿಲ್ಲ. ವಾಹನ ಸವಾರರ ಪರದಾಟ ಒಂದ್ ಕಡೆ, ಸರ್ಕಾರದ ವಿರುದ್ಧ ಆಕ್ರೋಶ ಮತ್ತೊಂದು ಕಡೆ. ಇಷ್ಟೆಲ್ಲ ಘಟನೆಗಳು ಆಗ್ತಾ ಇದ್ರು ಕೂಡ, ಅಸ್ತವ್ಯಸ್ತ ಆದ್ರೂ ಕೂಡ ಬಿಬಿಎಂಪಿ ಅಧಿಕಾರಿಗಳು, ಸಂಬಂಧಪಟ್ಟಂತಹ ಅಧಿಕಾರಿಗಳು ಯಾರು ಕೂಡ ಬಂದಿಲ್ಲ ಅನ್ನೋದು ಅವರ ಆಕ್ರೋಶಕ್ಕೆ ಕಾರಣ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.